ಅಪರಂಜಿ ಅಪರ್ಣ ಅವರ ಅಂತಿಮ ದರ್ಶನ ಪಡೆದು ಮತ್ತು ಲಕ್ಷ್ಮೀ ಗೋಪಾಲಸ್ವಾಮಿ ನಮ್ಮ ಜೊತೆಗಿದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಮೇಡಮ್, 58 ವರ್ಷ, ತುಂಬ ಚಿಕ್ಕ ಏಜು, ಕನ್ನಡದ ಅಪರಂಜಿ ಅಂತ ಹೇಳೋದು. ಅವ್ರ ವಾಯ್ಸ್ ಇವತ್ತಿಗೂ ಕೂಡ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನೀವು ಅಂತಿಮ ದರ್ಶನ ಪಡೆದು ಬಂದಿದ್ದೀರಿ, ಏನು ಹೇಳ್ತೀರಿ ಒಂದು ಸಂದರ್ಭದಲ್ಲಿ?
ಆ್ಯಕ್ಚುಲಿ ಇದು ನನಗೆ ಸ್ಟ್ರೇಂಜ್ ಕೋಇನ್ಸಿಡೆನ್ಸ್ ಅನಿಸುತ್ತೆ. ನಿನ್ನೆ ರಾತ್ರಿ ಫಸ್ಟ್ ಟೈಮ್ ನಾನು ಬೆಂಗಳೂರು ಮೆಟ್ರೋಲಿ ಹೋಗೋಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ. ಇದುವರೆಗೂ ಮೆಟ್ರೋ ತುಂಬ ಕೇಳಿದ್ದೆ, ನಮ್ಮ ಮೆಟ್ರೋ ನಾನು ಹತ್ತಿರಲಿಲ್ಲ. ನಾನು ಫಸ್ಟ್ ನಂಗೆ ಮನಸ್ಸಲ್ಲಿ ಬಂದಿದ್ದು, ಎಕ್ಸೈಟ್ ಆಗಿದ್ದು ನಮ್ಮ ಅಪ್ಪಣ್ಣನ ಧ್ವನಿ ಇದೆಯಲ್ಲ, ಒಂದೊಂದು ಸ್ಟಾಪ್ಗೂ ಅಪ್ಪಣ್ಣನ ಧ್ವನಿ ಬರ್ತಾ ಇದೆಯಲ್ಲ ಅಂತ. ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ವರ್ಷದಿಂದ ಸಂಪರ್ಕ, ನನ್ನ ಪ್ರೋಗ್ರಾಮ್ಸ್ಗಳೆಲ್ಲ ಅಪರ್ಣ ಕಾಂಪಿಯರಿಂಗು, ದೂರದರ್ಶನಲ್ಲಿ ಮೀಟ್ ಮಾಡುವಿ. ಯಾವಾಗಲೂ ಆ ಪ್ರೀತಿ, ವಿಶ್ವಾಸ, ಹೊಗಳಿಕೆ, ಆ ಪಾಸಿಟಿವಿಟಿ, ನಮ್ಮ ಅಪ್ಪಣ್ಣ ಹಿಂಗೆ ಮಲ್ಕೊಂಡ್ಬಿಟ್ಟಿದಾರಲ್ಲ ಅಂತ ನನಗೆ ಆಶ್ಚರ್ಯ ಆಗುತ್ತೆ, ವಿಚಿತ್ರ ಅನಿಸ್ತಾ ಇದೆ. ಆ ಪಾಸಿಟಿವಿಟಿ ನಾವು ಇಟ್ಕೋಬೇಕು, ಆ ಪ್ರೀತಿ ವಿಶ್ವಾಸ ನಾವು ಇಟ್ಕೋಬೇಕಷ್ಟೇ ನಾನು ಹೇಳಬಲ್ಲೆ.
ಕಾರಣ ಕನ್ನಡದ ನಂಬರ್ 1 ನಿರೂಪಕಿ ಅಂತಂದರೆ ಅಪರ್ಣ, ಈ ಮನೆ ಮಾತಾದಂಥವ್ರು, ನಟಿಯಾಗಿ ಹೆಸರು ಮಾಡಿದಂಥವ್ರು. ಆ ನೆನಪುಗಳನ್ನ ನೆನಪು ಮೇಲ್ಕು ಹಾಕೋದಾದ್ರೆ,
ನಾನು ಒಂದ್ಸತಿ ಇದು ಸೃಜನ್ ಲೋಕೇಶ್ ಅವರ ಒಂದು ಶೋಲ್ ಭೇಟಿ ಮಾಡಿದ್ದು. ಬಟ್ ನಂಗೆ ಮೋರ್ ದೆನ್ this, ನಾನು ಪ್ರೋಗ್ರಾಮ್ಗಳಲ್ಲಿ ಅವ್ರ ಕಾಂಪಿಯರಿಂಗೇ ಜಾಸ್ತಿ. ಡಾನ್ಸ್ ಆಗಿರ್ಬೋದು, ನಾನು ಚೀಫ್ ಗೆಸ್ಟ್ ಆಗಿ ಬಂದಿರ್ಬೋದು. ನಾನು ಯಾವಾಗಲೂ ಅಪ್ಪಣ್ಣಂಗೆ ಹೇಳುವೆ, ನೋಡಮ್ಮ ನೀನು ಬಂದುಬಿಟ್ರೆ ನನಗೆ ಡಿಪ್ರೆಷನ್ ಇದ್ರೂ ಹೊಟ್ಟೋಗ್ಬಿಡುತ್ತೆ, ಯಾಕಂದರೆ ಹೊಗಳಿಡೋರು ನನ್ನ. ಅದು ಅವ್ರ ಒಳ್ಳೆ ಮನಸ್ಸು ಅಂತ ಹೇಳ್ಬೋದು. ಅವ್ರ ವಿಭಿನ್ನ ಟ್ಯಾಲೆಂಟ್ಗಳು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದರು, ಎಷ್ಟು ಚೆನ್ನಾಗಿ ಬಾಳ್ ಬದುಕಿದ್ರು. ಚಿಕ್ಕ ವಯಸ್ಸು ಇರ್ಬೋದು, ಬಟ್ ದೇವ್ರ ಇಚ್ಛೆ ಇದು. ಆದರೆ ಅವ್ರು ಇದ್ದಿದ್ದ ದಿನ ಅವ್ರ ಕಲೆ ಸಂಪೂರ್ವಕವಾಗಿ ಸಂಪೂರ್ಣವಾಗಿ ಅವರು ಕಲೆ ಅವ್ರು ಬಳಸ್ಕೊಂಡಿದ್ದಾರೆ. ಬೇರೆ ಬೇರೆ ಫ್ಯಾಸಿಟಿ ಕಡೆ, ಅನೌನ್ಸ್ಮೆಂಟ್ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ಬರೆಯೋದಿರ್ಬೋದು, ರಿಪೋರ್ಟಿಂಗ್ ಇರ್ಬೋದು, ಎಲ್ಲನೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಮಾಧುರಿ ಎಲ್ಲರಿಗೂ. ನಮ್ಮಲ್ಲೆಲ್ಲರಲ್ಲೂ ಪ್ರತಿಭೆ ಇರುತ್ತೆ, ಅದನ್ನು ನಾವು ಎಷ್ಟು ಚೆನ್ನಾಗಿ ಬಳಸ್ಕೋಬೋದು, ಸಮಾಜಕ್ಕೆ ಬಳಸ್ಕೋಬೋದು ಅಂತ ಒಂದು ಮಾಧುರಿ ಅಂತ ನಂಗೆ ಅನಿಸುತ್ತೆ.
ನೀವು ಒಂದು ಯಾವ್ಯಾವ ಸಂದರ್ಭದಲ್ಲಿ ಅವ್ರನ್ನ ಭೇಟಿ ಮಾಡ್ತಿದ್ರಿ ಮತ್ತು ಅವ್ರ ಜೊತೆಗಿನ ಒಂದಿಷ್ಟು ಇನ್ಫಾರ್ಮೇಷನ್ ಹೇಳೋದಾದ್ರೆ ಮೇಡಮ್, ಯಾವ್ಯಾವ ವಿಚಾರಗಳನ್ನ ಮಾತಾಡ್ತಿದ್ರಿ ಮತ್ತು ಇತ್ತೀಚೆಗೆ ಅವರ ಆರೋಗ್ಯದ ಬಗ್ಗೆ ಏನಾದ್ರು ಅಪ್ಡೇಟ್ ಇತ್ತಾ ಹೇಗೆ?
ಇಲ್ಲ, ಆರೋಗ್ಯ ಬಗ್ಗೆ ನನಗೆ ಏನು ಗೊತ್ತಿಲ್ಲ. ಅದಕ್ಕೆ ಶಾಕ್ ಆಗೋಯ್ತು ನನಗೆ. ನಿನ್ನೆ ಫೋಟೋ ಕಳಿಸಿದಾಗ ಶಾಕ್ ಆಗೋಯ್ತು ನನಗೆ. ನಂಗೆ ಗೊತ್ತೇ ಇರಲಿಲ್ಲ ಈ ಥರ ಆಗ್ತಾಯಿದೆ ಅಂತ. ನಾವು ಅವಾಗವಾಗ ಭೇಟಿ ಅಂದರೆ ಪ್ರೋಗ್ರಾಮ್ಗಳಲ್ಲಿ ಭೇಟಿ ಆಗುವಿ. ನಮ್ಗೆ ನೀಲಿ ಅಂತ ನಮ್ಮ ನೆಂಟರು ಇದ್ದಾರೆ ಹತ್ತಿರದವರು, ಆ ಥರ ಸೊ ಮೀಟ್ ಮಾಡ್ತಾಯಿದ್ವಿ. ಬಟ್ ಚಿಕ್ಕ ವಯಸ್ಸಿಂದನೂ ಒಂಥರ ಇಬ್ಬರು ಬೆಳವಣಿಗೆ ನೋಡ್ತಾ ಬಂದಿದ್ವಿ. ನಂದು ಡಾನ್ಸ್ಗಳು ಅಥವಾ ಅವರು ಸ್ಟೇಜಲ್ಲಿ ಹೆಂಗೆ ಅವ್ರು ಎಷ್ಟೆಷ್ಟು ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡಿದಾರೋ, ಅವ್ರು ಅಪರ್ಣ ಇಲ್ಲದ್ರೆ ಪ್ರೋಗ್ರಾಮೇ ಇಲ್ಲ, ಆ ಥರ ಇದ್ದವರು. ಬಟ್ ಅವರು ಒಳ್ಳೆ ಬಾಳೆ ಬದುಕಿದ್ದಾರೆ. ಹೌದು, ಸ್ವಲ್ಪ ಬೇಗ ಹೋಗ್ಬಿಟ್ಟಿದ್ದಾರೆ. ಆದರೆ ಏನು ಹೇಳೋಣ ಹೇಳಿ, ಅವರು ಬದುಕಿದ ರೀತಿ ನೋಡಿದ್ದು ನಮಗೆಲ್ಲ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. Thank you, thank you.
So ಇದಿಷ್ಟು ಲಕ್ಷ್ಮೀ ಗೋಪಾಲ್ ಸರ್ ಮಾತುಗಳು. ಕ್ಯಾಂಪರ್ಸನ್ನು ನವೀನ್ ಪೂಜೆ ಜೊತೆಗೆ ವಿಜಯ್ ಕಾರಕ್ಕೆ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.